ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ನಮ್ಮ ಗಣೇಶನಿಗೆ ಇಷ್ಟ ಆಗಿರುವಂತಹ ಕಡುಬುನ ಕಡುಬು ಮತ್ತು ಗರಿಕೆಯನ್ನು ಸೇರಿಸಿ ಹಾರವನ್ನು ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂತ ನೋಡೋಣ. ನಾವು ನಾಳೆ ನಮ್ಮ ಊರಲ್ಲಿ ನಾಳೆ ಗಣೇಶನನ್ನು ವಿಸರ್ಜನೆಯನ್ನು ಮಾಡ್ತಾರೆ ಹದಿನಾರು ದಿನದಲ್ಲಿ. ಇವತ್ತು ಎಲ್ಲನೂ ಸಹ ಇಡೀ ಊರಿನ ಜನ ಪೂರ್ತಿ ಇಡೀ ಊರಿನ ಜನನೂ ಒಂದು ಎಡೆಯನ್ನು ದೇವಸ್ಥಾನಕ್ಕೆ ಕಳಿಸ್ತೀವಿ ನಾವು. ಇವತ್ತೆಲ್ಲ ಫುಲ್ ದೇವಸ್ಥಾನದಲ್ಲೆಲ್ಲ ಎಡೆನ ಕಳಿಸ್ತೀವಿ. ಹಾಗಾಗಿಬಿಟ್ಟು ನಾನು ದೇವಸ್ಥಾನಕ್ಕೆ ಕಳಿಸೋದಕ್ಕೆ ನಾನು ಈ ರೀತಿಯಲ್ಲಿ ಒಂದು ಕರಿಗಡುಬಿನ ಹಾರವನ್ನು ಮಾಡಿದ್ದೆ. ಅದನ್ನೇ ಯಾವ ರೀತಿ ಮಾಡಿದೆ ಅಂತ ಶೇರ್ ಮಾಡ್ಕೊಳ್ತೀನಿ. ತುಂಬ ಸುಲಭವಾಗಿ ಮಾಡ್ಬೋದು. ಗಣೇಶನಿಗೆ ಇಷ್ಟವಾಗಿರುವಂತಹದ್ದು ಕರಿಗಡುಬು ಗರಿಕೆ ಸೇರಿಸಿ ಹಾರ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾಗಿಬಿಟ್ಟು ನಾನು ಮಾಡಿಸ್ ಮಾಡಿಬಿಟ್ಟು ಗಣೇಶನಿಗೆ ದೇವಸ್ಥಾನಕ್ಕೆ ಒಂದು ಈ ಒಂದು ಕರಿಗಡುಬಿನ ಹಾರ ಮತ್ತು ಎಡೆ ಏನು ನಾವು ಎಲ್ಲ ಎಡೆ ಎಲ್ಲ ಮಾಡಿದ್ವಿ ನೋಡಿ, ಅದನ್ನೆಲ್ಲ ಎಡೆ ಹಣ್ಣು ಕಾಯಿಯನ್ನು ತೊಗೊಂಡೋಗಿ ನಾವು ಪೂಜೆಯನ್ನು ಮಾಡಿಸ್ಕೊಂಡು ಬರ್ತೀವಿ. ಹಾಗಾಗಿಬಿಟ್ಟು ಈ ಒಂದು ಹಾರವನ್ನು ಮಾಡಿದ್ದೆ. ಅದು ಯಾವ ರೀತಿ ಅಂತಲೂ ನೋಡೋಣ. ಇದೇ ರೀತಿಯಾಗಿ ನಾವು ಕರ್ಜಿಕಾಯಿಯ ಹಾರವನ್ನು ಸಹ ಮಾಡ್ಬೋದು. ನಮ್ಮ ಗಣೇಶನಿಗೆ ತುಂಬಾ ಪ್ರಿಯ ಆಗಿರುವಂತಹ ಒಂದು ಹಾರ ಅಂತ ಹೇಳ್ಬೋದು. ನಾನು ಗಣೇಶ ಬಂದು ತಿರು ಎರಡನೇ ದಿವಸದಲ್ಲಿ ನಾನು ಹೋಳಿಗೆಯ ಒಂದು ಎಡೆಯನ್ನು ಕಳಿಸಿದ್ದೆ. ಇವತ್ತು ನಾನು ಕರಿಗಡುಬಿನ ಹಾರವನ್ನು ಮಾಡಿಬಿಟ್ಟು ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ವಿ ನಾವು. ನಾಳೆ ಎಲ್ಲರ ಮನೆ ಹತ್ರನೂ ಸಹ ಒಂದು ಮೆರವಣಿಗೆಯನ್ನು ಮಾಡ್ತಾರೆ. ಎಲ್ಲ ನಾವು ಮನೆ ಹತ್ರನೂ ಸಹ ನಾವು ಓಕಳಿಯನ್ನು ಮಾಡಿ ಹಣ್ಣು ಕಾಯಿ ಮಾ ಏನು ಪೂಜೆಯನ್ನು ಮಾಡಿಸ್ಕೊಂಡು ಹಾರವನ್ನೆಲ್ಲ ತೊಗೊಂಡು ಬಂದು ಇದು ಮಾಡ್ತೀವಿ. ನೋಡಿ, ನಾನು ಒಂಬತ್ತು ಗರಿಕೆನ ಈ ರೀತಿಯಲ್ಲಿ ಒಂದು ಹೂ ಕಟ್ಟೋ ರೀತಿಯಲ್ಲಿ ಗಂಟು ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಕಟ್ಟೋದಕ್ಕೆ ಈಸಿ ಆಗಲಿ ಅಂತಂದು ಹೇಳ್ಬಿಟ್ಟು ಏನು ಗರಿಕೆಯನ್ನೇನು ನಾನು ಎಣ್ಸೋದಕ್ಕೆ ಹೋಗಿಲ್ಲ, ಅಂದರೆ ಇಪ್ಪತ್ತೊಂದು ಆ ಥರ ಸ್ವಲ್ಪ ಸ್ವಲ್ಪ ಗರಿಕೆನ ತೊಗೊಂಡು ಆ ರೀತಿಯಲ್ಲಿ ಒಂದು ಗಂಟನ್ನು ಕಟ್ಟಿದ್ದೀನಿ ಮಾಮೂಲು ಸ್ಟಿಚಿಂಗ್ ದಾರದಲ್ಲಿ. ಈಗ ನೋಡಿ, ನಾವು ಚೆಂಡು ಪೋಣಿಸುವಂಥ ದಾರದಲ್ಲಿ ನಾನು ಅದೇ ದಪ್ಪ ಸೂಜಿಯನ್ನು ತೊಗೊಂಡು ಈ ರೀತಿಯಲ್ಲಿ ನಾವು ಹೂವನ್ನು ಯಾವ ರೀತಿ ಪೋಣಿಸ್ತೀವೋ ಚೆಂಡು ಹೂವನ್ನ ಅದೇ ರೀತಿಯಲ್ಲಿ ನೋಡಿ ಈ ರೀತಿಯಲ್ಲಿ ಪೋಣಿಸ್ತಾ ಇದ್ದೀನಿ. ಒಂದು ಕಡೆ ಹನ್ನೊಂದನ್ನು ಹಾಕ್ತೀನಿ, ಆಗ ಏನು ಕರಿಗೆಡಬನ್ನು ಇನ್ನೊಂದು ಸೈಡು ಹತ್ತನ್ನು ಹಾಕ್ತೀನಿ. ಮಧ್ಯಭಾಗದಲ್ಲಿ ಮತ್ತು ಆ ಕಡೆ ಈ ಕಡೆ ಗರಿಕೆಯನ್ನು ಹಾಕ್ತೀನಿ. ಬೇಕಂದರೆ ನಾವು ಗರಿಕೆಯ ಜೊತೆಗೆ ವೀಳ್ಯದೆಲೆಯನ್ನು ಸಹ ಸೇರಿಸಿ, ಅಂದರೆ ವೀಳ್ಯದೆಲೆಯನ್ನು ನಾವು ಕಂಕಣ ಕಟ್ತೀವಿ ನೋಡಿ, ಆ ರೀತಿಯಲ್ಲಿ ಸುತ್ತಿ ಈ ರೀತಿಯಲ್ಲಿ ಪೋಣಿಸ್ತಾರೆ. ನಾವು ದೇವಸ್ಥಾನದಲ್ಲೆಲ್ಲನೂ ಅಷ್ಟೇ ತುಂಬ ಜನ ಈ ರೀತಿಯ ಆಹಾರವನ್ನು ಮಾಡಿರ್ತಾರೆ. ಆ ಈ ಒಂದು ಕರ್ಜಿಕಾಯಿ ಅಥವಾ ಕರಿಗಡುಬಿನ ಜೊತೆಗೆ ವೀಳ್ಯದೆಲೆಯನ್ನು ಸಹ ಸೇರಿಸಿ ಆಹಾರವನ್ನು ಮಾಡಿರ್ತಾರೆ. ನಮಗೆ ಯಾವುದು ಇಷ್ಟ ಆಗುತ್ತೋ ನಾವು ಯಾವುದ್ರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಆ ರೀತಿಯಲ್ಲಿ ಮಾಡ್ಬೋದು. ನಾನು ಗರಿಕೆಯನ್ನು ಸೇರಿಸ್ಬಿಟ್ಟು ನಾನು ಈ ಒಂದು ಹಾರವನ್ನು ಮಾಡಿದ್ದೆ. ನಾನು ಈ ಎಲ್ಲ ಹಾರವೆಲ್ಲ ಮಾಡಿಬಿಟ್ಟು ಬೇಗ ಬೇಗನೆ ಒಂದು ಟೈಮ್ ಆಗುತ್ತೆ ಅಂದ್ಬಿಟ್ಟು ಅರ್ಜೆಂಟ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ಒಂದು ನಾನು ಬೇಗ ಬೇಗನೆ ಈ ರೀತಿಯಲ್ಲಿ ಒಂದು ಆಹಾರವನ್ನು ಮಾಡಿ ಅಡುಗೆ ಎಲ್ಲ ಮಾಡಿದ್ದೆ. ಅಂದರೆ ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ, ಹಪ್ಪಳ, ಆಮೇಲೆ ಪಲ್ಯವನ್ನು ಸಹ ಮಾಡಿದ್ದೆ, ಕರಿಗಡುಬನ್ನು ಮಾಡಿದ್ದೆ. ಅದನ್ನು ಎಲ್ಲನೂ ಎಡೆಗೆ ಎಲ್ಲ ಕ ಎಡೆ ಜೊತೆಗೆ ಇದನ್ನು ಕಳಿಸಿದ್ದೆ ನಾನು. ನೋಡಿ, ಈಗ ಹನ್ನೊಂದು ಆದ ತಕ್ಷಣವೇ ನಾನು ಗರಿಕೆಯನ್ನು ಸೇರಿಸ್ತಾ ಇದ್ದೀನಿ. ಎಡೆ ಎಲ್ಲ ಕೊಟ್ಬಿಟ್ಟು ನಾವು ಊದಿನ ಕಡ್ಡಿ, ಹಣ್ಣು ಕಾಯಿ ತೊಗೊಂಡೋಗಿ ಅಲ್ಲಿ ಮಾಡಿಸ್ಕೊಂಡು ಬಂದ್ವಿ. ಮತ್ತು ನಾಳೆ ಎಲ್ಲ ಇಡೀ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಎಲ್ಲರ ಮನೆ ಹತ್ರನೂ ಸಹ ಒಂದು ಗಣೇಶ ಬರುತ್ತೆ. ನಮ್ಮದೇ ಟ್ಯಾಕ್ಟ್ರಿ ಹೋಗುತ್ತೆ ಮೆರವಣಿಗೆಗೆ ಮೆರವಣಿಗೆಗೆ ಪ್ರತಿ ವರ್ಷವೂ ನಮ್ಮದೇ ಟ್ಯಾಕ್ಟ್ರಿ ಹೋಗೋದು ಮೆರವಣಿಗೆಗೆ. ಹಾಗಾಗಿಬಿಟ್ಟು ಪ್ರತಿ ಮನೆ ಹತ್ರನೂ ಗಣೇಶ ಬರುತ್ತೆ. ಅಲ್ಲಿ ನಾವು ಓಕಳಿಯನ್ನು ಮಾಡಿ ಹಣ್ಣು ಕಾಯಿಯನ್ನು ಮಾಡಿಸ್ಕೊಂಡು ಹೂವಿನ ಹಾರ ಎಲ್ಲನೂ ತೊಗೊಂಡು ಬಂದು ನಾವು ಪೂಜೆಯನ್ನು ಮಾಡಿಸ್ಕೊಳ್ತೀವಿ. ಸಾಧ್ಯ ಆದರೆ ಏನಾದರೂ ವೀಡಿಯೋ ಅಥವಾ ಫೋಟೋ ತೆಗೆದ್ರೆ ನಾನು ಇನ್ನೊಂದು ಸಾರಿ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಎಲ್ಲನೂ ವೀಡಿಯೋ ಮಾಡ್ತೀಯಾ ಅಂತಂದು. ಹಾಗಾಗಿ ಏನು ಮಾಡೋದಕ್ಕೆ ಹೋಗಲ್ಲ. ಸಾಧ್ಯ ಆದರೆ ಏನಾದರೂ ಫೋಟೋ ವೀಡಿಯೋ ಇದ್ದರೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ನಾನು ಈ ರೀತಿ ಲಾಸ್ಟಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಗರಿಕೆನ ಸೇರಿಸಿ ಮತ್ತು ಈ ಕಡೆಗೆ ಸೂಜಿಯನ್ನು ಪೋಣಿಸ್ಕೊಂಡು ಈ ಕಡೆಗೆ ಹತ್ತು ಕರಿಗೆಡಬನ್ನು ಮಧ್ಯಭಾಗದಲ್ಲಿ ಒಂದು ಸ್ವಲ್ಪ ಗರಿಕೆಯನ್ನು ಪೋಣಿಸ್ಕೊಂಡು ನಂತರ ಮತ್ತೆ ಹತ್ತು ಕರಿಗೆಡಬನ್ನು ಸೇರಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಗರಿಕೆಯನ್ನು ಸೇರಿಸಿದ್ದೀನಿ. ನಾವು ಬೇಕಂದರೆ ದಾರ ಉದ್ದ ಇತ್ತು ಅಂದರೆ ಮಧ್ಯಭಾಗ ಇದಕ್ಕೆ ಕಂಟಿನ್ಯೂ ಸಹ ಮಾಡ್ಬೋದು. ಸೊ ಈ ರೀತಿಯಾಗಿ ಒಂದು ಸುಲಭವಾಗಿ ಒಂದು ಗಣೇಶನಿಗೆ ಪ್ರಿಯ ಆಗಿರುವಂತಹ ಒಂದು ಕರಿಗೆಡುವಿನ ಹಾರವನ್ನು ಮಾಡಿದ್ದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ಸೊ ಈ ರೀತಿಯಲ್ಲಿ ಲಾಸ್ಟಲ್ಲಿ ಈ ರೀತಿಯಲ್ಲಿ ಬಂದಿತ್ತು. ಬೇಗ ಬೇಗನೆ ಮಾಡಿಕೊಂಡು ನಾನು ಹಣ್ಣು ಕಾಯಿ ಎಲ್ಲ ತೊಗೊಂಡು ನನ್ನ ಮಗ ಮತ್ತು ನಮ್ಮ ಮನೆಯವರು ಹೋಗಿದ್ದರು ಪೂಜೆಗೆ. ನೋಡಿ, ಈ ರೀತಿಯಾಗಿದೆ, ತುಂಬ ಚೆನ್ನಾಗಾಗಿತ್ತು. ಅಲ್ಲಿ ದೇವಸ್ಥಾನದಲ್ಲಿ ಗಣೇಶನಿಗೆಲ್ಲ ಹಾಕಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದರು. ತುಂಬ ಚೆನ್ನಾಗೇ ಆಗಿತ್ತು ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ.